ನಮಸ್ತೆ, ನಾನು ನಿಮ್ಮ GV Narottama Sharma. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಮಾಸ ಭವಿಷ್ಯ ಫಲ ಕಾರ್ಯಕ್ರಮದಲ್ಲಿ ಧನುರ್ರಾಶಿ ಸಂಜಾತರ ಅಕ್ಟೋಬರ್ ತಿಂಗಳ ಗ್ರಹಗಳ ಫಲಾಫಲಗಳನ್ನು ತಿಳಿಯೋಣ. ಧನುರ್ರಾಶಿ ಸಂಜಾತರಿಗೆ ಅತ್ಯಂತ ಉತ್ತಮ ಸಮಯ ನಡೆಯುತ್ತಿದೆ. ಏಕೆಂದರೆ ನಿಮಗೆ ಮೂರನೇ ಮನೆ ಅಂದರೆ ಪರಾಕ್ರಮ ಸ್ಥಾನದಲ್ಲಿ ರಾಹುವಿನ ಸಂಚಾರ ಇರುವುದು ಹಾಗೂ ಸಪ್ತಮ ಅಂದರೆ ಏಳನೇ ಮನೆಯಲ್ಲಿ ದೇವಗುರು ಬೃಹಸ್ಪತಿಯ ಸಂಚಾರವೇನಿದೆ, ಇದು ಯಾವುದೇ ರೀತಿಯಾದಂತಹ ತೊಂದರೆಗಳಿಗೆ ಆಸ್ಪದ ನೀಡದೆ ಸದಾಕಾಲ ನಿಮಗೆ ಜಯವನ್ನು ಹಾಗೂ ಕಾರ್ಯಸಿದ್ಧಿಯನ್ನು ಕೊಡುವಂಥದ್ದಾಗಿರುತ್ತದೆ. ನಾಲ್ಕನೇ ಮನೆಯ ಶನಿ ಸಂಚಾರದಿಂದಾಗಿ ನಿಮ್ಮ ಕುಟುಂಬದ ಹಿರಿಯರು, ಅದರಲ್ಲೂ ಮಾತೃವರ್ಗದವರಿಗೆ ಕೊಂಚ ಅನಾರೋಗ್ಯ ಬಾಧೆ ಹೊರತುಪಡಿಸಿದರೆ ಧನುರಾಶಿ ಸಂಜಾತರಿಗೆ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು, ತಿಸ್ರಗಳು, ತಾಪತ್ರಯಗಳು ಈ ಅಕ್ಟೋಬರ್ ತಿಂಗಳಲ್ಲಿ ಕಾಡಲಾರದು. ಉದ್ಯೋಗದ ವಿಚಾರದಲ್ಲಿಯೂ ಸಹಿತ ನಿಮಗೆ ಎಲ್ಲ ರೀತಿಯಿಂದಲೂ ಒಳಿತಾಗಲಿದೆ. ನಿಮ್ಮ ಸಹೋದ್ಯೋಗಿಗಳು, ಮೇಲಧಿಕಾರಿಗಳು ನಿಮ್ಮ ಒಂದು ಬೆಂಬಲಕ್ಕೆ ನಿಲ್ಲಲಿದ್ದು ನಿಮ್ಮಲ್ಲಿ ಒಂದು ಹೊಸ ಹುರುಪು, ಚೈತನ್ಯ ತುಂಬಿ ಬರಲಿದೆ. ಹಾಗೆಯೇ ಬಹಳ ಕಾಲದಿಂದ ನೀವು ಪ್ರಯತ್ನಿಸಿದರೂ ಸಹಿತ ಇನ್ನೇನು ಮುಗಿದೇ ಹೋಯಿತು, ಆಗಿಯೇ ಹೋಯಿತು ಎಂದುಕೊಂಡು ಆಗದೇ ಇದ್ದಂತಹ ಕೆಲಸಗಳು ಸಹಿತ ಈ ತಿಂಗಳು ನಿಮ್ಮ ಕೈಗೂಡಲಿದೆ. ಹಾಗೆಯೇ ಶುಭ ದಶಾಭುಕ್ತಿ ಕಾಲದಲ್ಲಿರುವ ಧನುರಾಶಿ ಸಂಜಾತರಿಗೆ ಆಕಸ್ಮಿಕ ಧನಾಗಮನ ಯೋಗವೂ ಉಂಟು. ಮನೆಯಲ್ಲಿ, ಕುಟುಂಬ ವರ್ಗದಲ್ಲಿ ಶುಭ ಮಂಗಳ ಕಾರ್ಯಗಳು ನಡೆಯಲಿದ್ದು ನೀವು ಬಂಧು ಮಿತ್ರರ ಜೊತೆ, ನೆಂಟರ ಜೊತೆ ಸೇರುವುದು ಹಾಗೂ ಸಂತೋಷದಿಂದ ಕಾಲ ಕಳೆಯುವುದು, ಶುಭ ಮಂಗಳ ಕಾರ್ಯಗಳಲ್ಲಿ ಭಾಗಿಯಾಗುವುದು ಎಲ್ಲ ರೀತಿಯಿಂದಲೂ ಸಹಿತ ಈ ಅಕ್ಟೋಬರ್ ತಿಂಗಳು ನಿಮಗೆ ಸಂತಸ, ಉಲ್ಲಾಸಗಳನ್ನು ಮತ್ತು ಸವಿ ನೆನಪುಗಳನ್ನು ತರಲಿದೆ. ಕಂಕಣ ಬಲಪ್ರಾಪ್ತಿ ಹಾಗೂ ಸಂತಾನಾದಿ ಸುಯೋಗಗಳು ಧನುರಾಶಿ ಸಂಜಾತರಿಗೆ ಈ ತಿಂಗಳು ಪ್ರಾಪ್ತಿಯಾಗಲಿದೆ. ವಿದ್ಯಾರ್ಥಿ ವರ್ಗಕ್ಕೂ ಸಹಿತ ಅಧಿಕ ಶುಭ ಫಲಗಳುಂಟು. ಉನ್ನತ ಸಾಧನೆ ಮಾಡುವ ಎಲ್ಲ ಯೋಗಗಳು ವಿದ್ಯಾರ್ಥಿ ವರ್ಗಕ್ಕೆ ಈ ತಿಂಗಳು ಪ್ರಾಪ್ತಿಯಾಗಲಿದೆ. ನಿಮಗೆ ಯಾವುದಾದರೂ ಸಮಸ್ಯೆಗಳು ಕಾಡುತ್ತಿದ್ದಲ್ಲಿ ಪೀಡಾ ಪರಿಹಾರಾರ್ಥವಾಗಿ ನಿತ್ಯವೂ ಶಿವ ಪಂಚರತ್ನ ಸ್ತೋತ್ರ ಹಾಗೂ ಶ್ರೀ ದತ್ತಮಾಲಾ ಸ್ತೋತ್ರವನ್ನು ಶ್ರದ್ಧಾಭಕ್ತಿಯಿಂದ ನಿತ್ಯವೂ ಪಠಿಸಿ ಅಥವಾ ಆಲಿಸಿ. ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ನಿಮ್ಮ Samyukta Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮವರನ್ನು ಸಬ್ಸ್ಕ್ರೈಬ್ ಆಗಲು ತಿಳಿಸಿ, ಲೈಕ್ಸ್ ಹಾಗೂ ಕಾಮೆಂಟ್ಸ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಬರುವ ತಿಂಗಳ ಮಾಸ ಫಲ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.